ಲೇ, ಎಷ್ಟೊಂದು ಗಂಟೆ ಕಾಯ್ಕೊಂಡು ಕೂತಿದ್ದಿ ನಾ ನೀನು ನನ್ನ ಮನೆ ಬಾಗ್ಲು ಕಾಯ್ಕೊಂಡು ಕೂತ್ಕೊಳ್ಳೋಕ್ಕೆ? ನಿನ್ನ ಎತ್ತಿಗೆ ಬೆಂಕಿ ಎದೋಗ್ಲ, ಎದೋಗು, ಎದೋರು ಸರಿ ನಿನಗೆ ಬರ್ಲ ನೋಡ್ ಕಳಿಸ್ತೀನಿ ಲೋಪ ನನ್ನ ಮಗನೇ. ಅಲ್ಲ, ಯಾವ ಥರ ಬಂದ ನೋಡಿ, ಯಾವ ಥರ ಬಂದಾನೆ ಅಂತ ನಾಚಿಕಾಯ್ಕೊಲ್ಲ ನಿನ್ನ ಜನ್ಮಕ್ಕೆ. ನನ್ನ ಮನೆ ಮುಂಗಡೆ ಬಂದು ಕೂತ್ಕೊಳ್ಳೋಕೆ. ಅವತ್ತಿಂದೆಲ್ಲ ಎಲ್ಗೋಗಿತ್ಲ ಜ್ಞಾನ? ಓರ್ಸದ ಮೇಲೆ ಆಯ್ತಲ್ಲ, ಆಗೆಲ್ಲ ಎಲ್ಗೋಗಿತ್ತು? ಈಗ ಎರ್ತಿ ಗ್ಯಾಪಕ್ಕೆ ಬಂದ್ಬಿಟ್ಲ ಲೋಪ ನನ್ನ ಮಗನೇ. ನೀನು ಕಲ್ತಿರೋ ದುರ್ಬುದ್ಧಿಗೆ ದೇವ್ರು ಸರಿಯಾಗಿ ಶಿಕ್ಷೆ ಕೊಟ್ಟಾನೆ. ಹೋಗು, ಬಾಯಿ ಮುಚ್ಕೊಂಡು ಲೋಪ ನನ್ನ ಮಗನೇ ಎದ್ದಿ. ಬಂದ್ರೆ ನನ್ನ ಮನೆ ಬಾಗ್ಲಿಗೆ ಬಂದಿದ್ರೆ ಮತ್ತೆ ಬರ್ಲ ನೋಡ್ ಕಳಿಸ್ತೀನಿ. ಎಷ್ಟು ಸತಿ ಹೇಳ್ಬೇಕಲ್ಲ ನಿನಗೆ? ಮಧ್ಯಾಹ್ನದಿಂದ ನಾನು ಒಂದೇ ಸಮಯ ಹೇಳ್ತೇವೆ, ಹೇಳಿದ್ರೆ ಅರ್ಥ ಆಯ್ತು ನಿನಗೆ.
ಇಲ್ಲ, ನಾನು ಹೆಂಡ್ತಿ ಕರ್ಕೊಂಡು ಹೋಗೋ ಗಂಟದಲ್ಲಿ ಎಲ್ಲೂ ಹೋಯ್ಕಿಲ್ಲ. ನಾನು ಹೆಂಡ್ತಿ ಕರ್ಕೊಂಡೇ ಹೋಗೋದು ನಾನು.
ನೀನ್ ಎರ್ತಿ, ಇವ್ನು ಎರ್ತಿ, ಇವ್ನು ಎರ್ತಿ, ನಿನ್ನ ಜನ್ಮಕ್ಕೆ ಬೆಂಕಿ ಎದಾಗು ಮುಚ್ಕೊಂಡು ನನ್ನ ಮನೆ ಬಾಗ್ಲಿಂದವ.
ನೀವು ಯಾರೇ ಹೇಳಿ, ನಾನು ಹೋಯ್ಕಿಲ್ಲ ನಾನು. ಯಾರಪ್ಪ ನೀನು? ನೀನು ಯಾಕೆ ಇಲ್ಲಿ ಕೂತಿದ್ದಿ? ತಾತ, ನಾನು ನಿಖಿತನ್ ಗಂಡ. ಓಹೋ, ನೀನೇಪ್ಪ? ನೀನೇ ಅವನು ರಾಜ್ಕುಮಾರ? ನಿನ್ ಜನ್ಮಕ್ಕೆ ಬೆಂಕಿ ಕನಿನ, ಎದ್ದೋಗು. ಯಾಕೆ ಬಂದಿದ್ದಿ ಇಲ್ಲಿಗೆ? ಕಟ್ಕೊಂಡು ಹೋದ್ಮೇಲೆ ನ್ಯಾಯತ್ವಾಗಿ ಬಾಳಿಸ್ಬೇಕು ಅನ್ನೋ ಯೋಗ್ಯತೆ ಇಲ್ಲ ನಿನಗೆ. ಬಡ್ಡಿ ಐತೆ ನಿನಗೆ. ಯಾವ ಮಕ ಹೊತ್ಕೊ ಬಂದಿದ್ದಿಲ್ಲ ನೀನು? ಯಾವ ಮಗ ಹೊತ್ಕೊ ಬಂದಿದ್ದೀ? ಅವೇನ್ಗೆ ಕೊಡ್ಬಾರ್ದು ಶಿಕ್ಷೆ ಕೊಟ್ಟಂತಲ್ಲ, ಕೊಡ್ಬಾರ್ದು ಬಂಧನ ಕೊಟ್ಟಂತಲ್ಲ, ಇನ್ನೇನು ಉಳ್ಸಿದ್ದೆ ಅನ್ಬಿಟ್ಟು ಬಂದಿದ್ದೀ ಇಲ್ಲಿಗೆ ನೀನು? ಯಾಕ್ಲ ಬಂದಿದ್ದಿ?
ಉಗಿರಿ ಮಾವ, ಯಾಕೆ ಕೊಡ್ಸಿ ಮಕ್ಕೆ ಅವನ್ಗೆ. ಎಷ್ಟು ಹೇಳಿದ್ರು ಎದೋಗ್ದಾನೆ ಕೂತಾನೆ ಕಣ್ಮವ ಮಧ್ಯಾಹ್ನದಿಂದನವೇ.
ತಾತ, ಇದೊಂದ್ಸತಿ ನನಗೆ ಅವಕಾಶ ಮಾಡ್ಕೊಡಿ ತಾತ. ನಾನು ನಿಖಿತನ್ ಚೆನ್ನಾಗಿ ನೋಡ್ಕೊತೀನಿ. ಇದೊಂದ್ಸತಿ ಅವಕಾಶ ಮಾಡ್ಕೊಡಿ ನನಗೆ. ನನ್ನ ಹೆಂಡತಿ ಚೆನ್ನಾಗಿ ನೋಡ್ಕೋಬೇಕು, ನನ್ನ ಮಗಿನ ಚೆನ್ನಾಗಿ ನೋಡ್ಕೋಬೇಕು ಅಂತ ನಿಜವಾಗ್ಲೂ ತುಂಬ ಆಸೆ ಆಗೈತೆ. ತುಂಬ ಚೆನ್ನಾಗಿ ನೋಡ್ಕೊಳ್ತೀನಿ. ನೋಡ್ಕತಾನೆ ನೋಡ್ಕತಾನೆ. ಹಾಗೆಲ್ಲ ಏನು ಜ್ಞಾನ ಇತ್ತಿಲ್ಲ ಇವ್ನಿಗೆ ನೋಡ್ಕೊಳಕ್ಕೆ. ನೋಡ್ಕೊಬೇಡ ಅಂತ ಯಾರಪ್ಪ ಹೇಳಿದವರು? ಇಟ್ಕೊಂಡು ಕೂತಿದ್ರ, ಕೈ ಕಾಲು ಕಟ್ಟಾಕಿದ್ರು. ನೋಡ್ಕೊಬೇಡಕನಪ್ಪ ನೀನು ಹೆಂಡ್ತಿ ಮಕ್ಕಳನ್ನ ಅಂತ ಹೇಳಿದ್ರಲ್ಲ. ನಾಚಿಕೆ ಕೊರ್ಲ ನಿಮಗೆ ನಿಮ್ಮ ಜನ್ಮಕ್ಕೆ? ಕಟ್ಕೊಂಡ್ಮೇಲೆ ಕರ್ಕೊಂಡು ಹೋದ್ಮೇಲೆ ನನ್ನೇ ನಂಬಂದದೆ. ಅವೇನ ಹೆಂಗೆ ನೋಡ್ಕೋಬೇಕು ಅನ್ನೋದು ದಿಗ್ಲಿರ್ಬೇಕು ತಾನೆ. ಓಹೋ, ಕರ್ಕೊಂಡು ಹೋಗೋದು ಪ್ರೀತಿಸೋ ಸುಲಭ. ನಿಮ್ಮ ಪ್ರೀತಿಗೆ ಬೆಂಕಿ ಕರ್ಕೊಂಡು ಹೋದ್ಮೇಲೆ ನ್ಯಾಯವಾಗಿ ನೋಡ್ಕೋಬೇಕು ಅನ್ನೋ ಜ್ಞಾನ ಇಲ್ವಲ್ಲ ನಿನಗೆ? ಮಾತಾಡ್ತಾನೆ ಮಾತಾಡ್ ತಿರ್ಕೋಬ. ಓರೇ ಎದ್ದಿ ಕಳ್ಸಕ್ಕಿಲ್ಲ ಕತೆ. ನೀನು ಆಗಲೇ ಚೆನ್ನಾಗಿ ನೋಡ್ಕೊಂಡಿಲ್ಲ, ಇನ್ಮೇಲೆ ಚೆನ್ನಾಗಿ ನೋಡ್ಕೋತೀಯ ಅಂತ ಎಲ್ಲ ಗ್ಯಾರಂಟಿ? ತಾತ, ಇಲ್ಲ ತಾತ, ನಾನು ಚೆನ್ನಾಗಿ ನೋಡ್ಕೊತೀನಿ. ಹಾಗೇನೋ ತಪ್ಪು ಮಾಡಿಬಿಟ್ಟೆ. ಇನ್ಮೇಲೆ ನಾನು ಯಾವುದೇ ಥರದಲ್ಲಿ ತಪ್ಪು ಮಾಡಿಕ್ಕಿಲ್ಲ. ಅವಳು ಚೆನ್ನಾಗಿ ನೋಡ್ಕೊತೀನಿ. ಈಗ ಎಲ್ಲ ಅರ್ಥ ಆಗದೆ ನನಗೆ. ತಾತ, ನಿಮ್ದು ಅಮ್ಮಯ್ಯ ತಾತ, ನಿಮ್ಮ ಕಾಲು ಕಟ್ಕೊತೀನಿ ತಾತ. ನನಗೆ ಇದು ಒಂದೇ ಒಂದ್ಸತಿ ಅವಕಾಶ ಮಾಡ್ಕೊಡಿ. ಯಾರಮ್ಮ ಇವರು? ನಿಖಿತಾ, ನಿಖಿತನ್ ಗಂಡಂತೆ. ಏಯ್, ಯಾಕ್ಲ ಬಂದಿದ್ದಿ? ಯಾಕೆ ಬಂದಿದ್ದಿ? ಏನು ಉಳಿಸಿದೆ ಅಂತ ಬಂದಿದ್ದೀರಾ ನೀನು? ಬಾಬಾ, ನೀವು ಅಡಿರಿ ಬಡೀರಿ, ನನ್ನ ಸಾಯಿಸ್ಬಿಡಿ, ನಾನು ಒಯ್ಕಿಲ್ಲ. ನಾನು ನಿಖಿತನ್ ಕೂಟೆ ಬಾಳಕ್ಕೆ ಬಂದೀನಿ, ಬಾಳೆ ಬಾಳ್ತೀನಿ ನಾನು. ಇಲ್ಲ ನನ್ನ ಹೆಣ ಇಲ್ಲ ಬಿದ್ದೋಗ್ಲಿ. ನಿಮ್ದು ಅಮ್ಮ ನಿಮ್ಮ ಕಾಲು ಕಟ್ಕೊತೀನಿ, ನನಗೆ ಅವಕಾಶ ಮಾಡ್ಕೊಡಿ ಬಾಬಾ. ನಾನು ಚೆನ್ನಾಗಿ ನೋಡ್ಕೊತೀನಿ. ಆಗ ಕೆಟ್ಟವನಾಗಿದೆ, ಈಗ ಒಬ್ಬ ಬುದ್ಧಿ ಕಲ್ತೀನಿ, ಒಳ್ಳೆನಾಗಿವ್ನಿ. ನಿಮ್ದು ಅಮ್ಮ ಅಂತೀನಿ, ರಾಣಿ ನೋಡ್ಕೊಳಕ್ ನೋಡ್ಕೊತೀನಿ. ಕೆಲ್ಸಕ್ಕೂ ಸೇರ್ಕೊಂಡಿನಿ ಕಣ್ ಬಾಬಾ, ಕಳಿಸ್ಕೊಡಿ ಬಾಬಾ. ಅಷ್ಟು ಹೊತ್ತಿಂದ ನನ್ನ ಮಗನು ತೋರಿಸ್ದಾಗ ಉಸ್ಕೊಂಡು ಕುಂತವ್ರೆ. ನನ್ನ ಮಗಿನ ನೋಡಬೇಕು ಅಂತ ಆಸೆ ಐಕ್ವ ಬಾಬಾ. ನಿಮ್ಗೆ ಈ ಥರ ಮಾಡಿದ್ರೆ ನಿಮ್ಗೆ ಹೆಂಗೆ ಅನ್ಸೋದು ಬಾಬಾ? ಒಂದ್ಸತಿ ಅವಕಾಶ ಮಾಡ್ಕೊಡಿ ಬಾಬಾ. ನಿಮ್ದು ಅಮ್ಮ ಯಾಕಂದ್ ಬಾಬಾ, ತಪ್ಪಾಯ್ತು. ಇನ್ನು ಯಾವುದೇ ಕಾರಣಕ್ಕೂ ನಾನು ಈ ಥರ ಇನ್ನು ನಡ್ಕೊಳಕಿಲ್ಲ.
ಓಲ ಎದ್ದಿ ಮುರ್ವಾದಿಂದ ಮುರ್ವಾದಿಂದ ಎದ್ದೋಗ ನೀನು. ನಿನ್ನ ಬಾಯಲ್ಲಿ ಮುಣ್ಣಾಕ ನೀನು ಎಷ್ಟೆಷ್ಟು ವನವಾಸ ಅನ್ಸಿದಿ ಅಂತ ನನ್ನ ಕಣ್ಣಾರ ನಾನೇ ನೋಡಿನಿ ಕಲ. ನನ್ನ ಮಗಳಿಗೆ, ನನ್ನ ಮಗಳನ್ನ ಯಾವ್ಯಾವ ಥರ ಗೋಳು ಇಟ್ಕೊಂಡಿದ್ದಿ ಅಂತ ನನ್ನ ಕಣ್ಣಾರ ನಾನೇ ನೋಡಿವ್ನಿ. ನಿನ್ನ ಎತ್ತಿಗೆ ಬೆಂಕಿ ಕ ನಿನ್ನ. ಓಹೋ, ಬಂದವನೇ ಬುಳ್ಳಾಟ ಆಡಕ್ಕೆ. ಮುಚ್ಕೊಂಡು ಎದ್ದೋಲ್ಲ ಮನೆ ಬಾಕ್ಲಿಂದ ನೀನು, ಲೋಪ ನನ್ನ ಮಗನೇ.
ತಾತ, ತಾತ, ಸಂಸ್ಬಿಡಿ ತಾತ, ತಾತ ಸಂಸ್ಬಿಡಿ ಅತ್ತೆ, ಅತ್ತೆ ನಾನು ಸಂಸ್ಬಿಡಿ ಅತ್ತೆ.
ಗುಡ್ಡ ಕಾಲ ನೀನು. ನಾನಂತೂ ನಿನ್ನ ಯಾವುದೇ ಕಾರಣಕ್ಕೂ ಸಂಸಕ್ಕಿಲ್ಲ ಬಿಡು.
ಬಾಬಾ, ಬಾಬಾ, ಸಂಸ್ಬಿಡಿ ಬಾಬಾ. ಬಿಡು ಆಯ್ತು, ಬಿಡ ಬಿಡ, ಕಾಲ್ ಬಿಡ, ಕಾಲ್ ಬಿಡು. ನೋಡು, ಕಾಲ್ ಬಿಟ್ಬಿಟ್ಟು ಕುತ್ಕ ಮಾತಾಡು ನೀನು. ಸಂಸಿನಿ ಅನ್ನೋ ಗಂಟ್ಲು ನನಗೆ ಬಿಡಕ್ಕಿಲ್ಲ ಕಾಲ.
ಹರಿಸ, ಏನ್ ನೋಡ್ತಾ ನಿಂತಿದ್ದಿ? ಒದ್ದು ಓಡಿಸ್ಲ ಅವನ್ನ. ಅದಿಲ್ಲ ಜಾನ್ಸಿ ನನ್ನ ಮಗನ್ಗೆ, ಅವನ್ಗೆ ಗುಲಾಮಂಗೆ ಒದಿ ಒದಿ ಅಲ್ಲ ಲೋಪ ನನ್ನ ಮಗನ್ಗೆ.
ಏ ಹೇಳವರೇ, ಬಿಡು ಕಾಲ, ಏ ಕಾಲ್ ಬಿಡವರೇ. ಬಾಬಾ ಸಂಸ್ಬಿಡಿ, ಬಾಬಾ ಸಂಸ್ಬಿಡಿ. ಹೇಳ ಆಯ್ತು, ಜನಗಳೆಲ್ಲ ನೋಡ್ಲಿ ಅಂತ ಹೆಂಗಾಗ್ತಾ ಇದೀಯಾ? ಹೋಗ ಕರ್ಕಡಿ ಒಳಿಕೆ ಒಳಿ ಕುತ್ಕ ಮಾತಾಡದ.
ಮಾವ, ಏನ್ ಹೇಳ್ತಾ ಇದ್ದೀರಿ? ಅವನೇನ್ ಮಾಡಕ್ ಒಳ್ಳೆ ಕುಣ್ಸ್ಕೊಂಡ್ ಕೂತ್ಕೊಂಡಿರಿ? ಏನ್ ಮಾಡಕ್ ಮಾವ ಒಳಗೆ ಅವನು?
ಇನ್ನೇನ್ ಬೀದಿ ಕುತ್ಕೊಂಡು ಹಿಂಗ್ ರಂಪಸ್ಕೊಂಡ್ ಕುತ್ಕೊಂಡಿಯಾ? ಸುಮ್ನಿರು, ನಿಮ್ಮ ಅತ್ತೆ ಬರಕ್ಕೆ ಹೇಳ್ತೀನಿ, ಅದೇನ್ ಮಾತಾಡಕಾಯ್ತದೆ.
ಮಾತಾಡೋದು ಬೇಡ, ಬಿಡೋದು ಬೇಡ. ನನ್ನ ಕಣ್ಣಾರೆ ನನ್ನ ಮಗಳಿಗೆ ಯಾವ್ಯಾವ ತರ ಚಿತ್ರಹಿಂಸೆ ಕೊಟ್ಟವನೆ ಅಂತ ನಾನ್ ನೋಡಿನಿ.
ಬಿಡು ಬಿಡು, ಎದಳ ಮ್ಯಾಕೆ. ಬಾಬಾ ಸಂಸಿನಿ ಬಾಬಾ. ಆಯ್ತು ಹೇಳಿ, ಒಳಗೆ ಹೋಗಿ ಮಾತಾಡಕಾಯ್ತದೆ.
ಅಲ್ಲ ಹರಿಸ, ನೀವು ಬುದ್ಧಿಲ್ಲ ನಿನ್ಗೆ? ಅವನ್ನೇ ಕೊಳೆ ಕುಣ್ಸ್ಕೊಂಡಿ ಒಳಗೇನ್ ಮಾತಾಡತಿದ್ದದ್ದು?
ಅಮ್ಮ ಸುಮ್ನಿರು ನೀನು, ಹಿಂಗ್ರಾಗ್ಲೆ ಮಾಡ್ಕೊಂಡು ಬೀದಿ ನಿಂತ್ಕೊಂಡಿಯಾ? ಅಜ್ಜಿ ಬರಕ್ಕೆ ಬಿಟ್ಟು ಅದೇನ್ ಮಾತಾಡಕಾಯ್ತದೆ.
ಏನು ಅಜ್ಜಿ ಕುಟ್ ಬೇರೆ ಏನ್ ಮಾತಾಡಿಯೇ? ಅಜ್ಜಿ ಕುಟ ಎಲ್ಲ ಮಾತಾಡಿ ಈ ನನ್ನ ಮಗನ್ ಕುಟ್ ಕಳ್ಸಿ ಯಾವೆಣ್ಣ ನೀನು ಸರಿ ನೀನು.
ಓ ಇಲ್ಲ, ಇರ್ಸ್ಕೊಂಡ್ ಕೂತ್ಕೋ ಚಂದ ನೋಡು, ಜನಗಳು ಚಂದ ಅಂತಾರೆ. ನೋಡೋದ್ ಬಿಡು, ಮಾತಾಡಕಾಯ್ತದೆ ಅಂದ್ರೆ.
ಹಂಗಲ್ಲ ಕಣ್ಮವ.
ಹಂಗೂ ಇಲ್ಲ ಹಿಂಗೂ ಇಲ್ಲ, ಬಾಯ ಮುಚ್ಕೊಂಡು ಇರೋದ್ ಕಲಿ. ನಿನ್ ಕಣ್ಣು ಬರ್ಲಿ, ಅವಳನ್ನ ಕರ್ಸ್ಕೊಳ್ಳದ, ಕೂತ್ಕೊಂಡು ಮಾತಾಡದ. ಓ ಮಗ ನಡ್ಲ ಒಳಕ್ಕೆ ನಡಿ.
ಜನ್ಮಕ್ ಬೆಂಕಿ ಕ. ನನ್ನ ಮಗಳಿಗೆ ಕೊಡ್ಬಾರ್ದು ಕಷ್ಟ ಎಲ್ಲ ಕೊಟ್ಬಿಟ್ಟು ಈಗ ಬಂದವನೆ ಮಳ್ಳಂಗೆ ಮಳ್ಳಂಗೆ ಮಳ್ನಾಟ್ಕಾಡಕ್ಕೆ. ಥೂ ನಿನ್ ಜನ್ಮಕ್ಕೆ ನಾಚಿಕೆ ಮಾನ ಮರುವದೇನದಿಲ್ವಲ್ಲ ನಿನಗೆ? ನೀನು ಹೇಗೆ ತೆಗ್ ಬೆಂಕಿ ಕ ನಿನ್ನ. ಓಹೋ, ಮಳ್ಳ ಮಳ್ಳಕ ತಗೋ ನೀನು, ಸಾಮಾನ್ಯದ ಮಳ್ಳ ಹಾಕಿಲ್ಲ ನೀನು. ಬಂದವನೇ ಇಲ್ಲಿ ನಾಚಿಕೆ ಮಾನ ಮರುವುದಿಲ್ಲ ಮುಂಡೆ ಮಗನೇ. ಅಲ್ಲ, ನನ್ನ ಮಗಳನ್ನ ಗೋಳಾಡ್ಸಿ ಗೊಟ್ರ ಸೇರಿಸಿ ನನ್ನ ಮಗಳು ಅಯ್ಯೋ ಅಪ್ಪ ಅಂದಿದ್ದು ತಟ್ತಾನೆ ಇದ್ದದ. ಅದಕ್ಕೆ ನಿನಗೆ ತಟ್ಟಿ ನಿನ್ಗೆ ಈ ಪರಿಸ್ಥಿತಿ ಬಂದಿರೋದು ನಿನಗೆ. ನಿನ್ನ ಜನ್ಮಕ್ಕೆ ಬೆಂಕಿ ಕ ನಿನ್ನ. ಬಂದವನೇ, ಓಲೆ ಮುಚ್ಕೊಂಡಿಲ್ಲಿಂದವ.
ಇಲ್ಲ ಅತ್ತೆ ಇಲ್ಲ, ನಾನು ನಿಖಿತನ್ ಕರ್ಕೊಂಡು ಹೋಗಿ ಬಂದಿದ್ದೀನಿ, ಕರ್ಕೊಂಡೇ ಹೋಗೋದು.
ಕರ್ಕ ಹೋಯ್ತಾನೆ ಕರ್ಕೊಂಡು ಈ ಕಿತ್ತನ್ನ. ಏನು ಹೊಸ ಚೆನ್ನಾಗಿ ನೋಡ್ಕೊಂಡ, ಪ್ರೀತಿಸ್ಬಿಟ್ಟು ಕರ್ಕೊಂಡು ಹೋಗಿನಿ ಅಂದ್ಬಿಟ್ಟು ಆ ಚೆನ್ನಾಗಿ ನೋಡ್ಕೊಂಡಲ್ಲ ನೀನು ಭಾಳ ಚೆನ್ನಾಗಿ. ನಾಚಿಕೆ ಮರ ಮರೋದಿಲ್ದೋದಾನೆ.
ತಾತ ಬಾಬಾ, ಇನ್ಮೇಲೆ ತುಂಬ ಚೆನ್ನಾಗಿ ನೋಡ್ಕೊತೀನಿ. ನಿಮ್ದು ಅಮ್ಮಯ್ಯ ಅಂತೀನಿ, ಒಂದ್ಸತಿ ಕಳ್ಸ್ಕೊಡಿ. ಕರ್ಕೊಂಡು ಹೋದಾಗ ಗ್ಯಾರಂಟಿ ಇಲ್ವಾ? ಈಗ ಹೇಳ್ತಾ ಇದೆಯಲ್ಲ ನೀನು, ಇನ್ಮೇಲೆ ಚೆನ್ನಾಗಿ ನೋಡ್ಕೊತೀನಿ ಅನ್ನೋದು ಏನು ಗ್ಯಾರಂಟಿ? ಬೇಕಾದ್ರೆ ಪೊಲೀಸ್ ಸ್ಟೇಷನ್ಗೆ ಬಂದು ಅಲ್ಲೇ ಸೈನ್ ಕೊಡ್ತೀನಿ, ನಾನು ಚೆನ್ನಾಗಿ ನೋಡ್ಕೊತೀನಿ ಅಂದ್ಬಿಟ್ಟು. ನಾನು ಮನೇನು ಮಾಡಿ ಇಟ್ಟಿದ್ದೀನಿ, ಕೆಲಸಕ್ಕೆ ಹೋಗ್ತಾ ಇದ್ದೀನಿ. ಇವಾಗ ತುಂಬ ಬದಲಾವಣೆ ಆಗಿದ್ದೀನಿ, ಇದೊಂದ್ಸತಿ ಅವಕಾಶ ಮಾಡಿಕೊಡಿ. ಎಲ್ಲಿ ಮನೆ ಮಾಡಿದೀಯಾ? ಮೈಸೂರಲ್ಲಿ ಮಾಡಿದ್ದೀನಿ. ಚೆನ್ನಾಗಿ ನೋಡ್ಕೊಂಡು ಇನ್ಮೇಲೆ? ಹ್ಞೂ ಬಾಬಾ, ತುಂಬ ಚೆನ್ನಾಗಿ ನೋಡ್ಕೊತೀನಿ, ಇದೊಂದ್ಸತಿ ಅವಕಾಶ ಮಾಡಿಕೊಡಿ ಬಾಬಾ, ಪ್ಲೀಸ್ ಬಾಬಾ. ನೋಡದ ಬರ್ಲಿ ನನ್ನ ಹೊಟ್ಟೆಳು ನಿಮ್ಮ ಅಜ್ಜಿ ಕುತ್ಕೊಂಡು ಮಾತಾಡ್ಬಿಟ್ಟು ಆಮೇಲಿಂದ ನಿನ್ನೆ ಹಂಗೆ ಕಳ್ಸಕ್ಕಿಲ್ಲ. ನಾವು ಬಿಗಿ ಬಂದೋಬಸ್ತ್ ಮಾಡೇ ಕಳ್ಸೋದು, ಸುಮ್ಮನೆ ಕಳ್ಸಕ್ಕಿಲ್ಲ. ಹೆಣ್ಮಕ್ಳುಗಳನ್ನ ಪ್ರೀತಿ ಪ್ರೇಮ ಅಂದ್ಬಿಟ್ಟು ತಲೆಗೆಡ್ಸ್ಬಿಟ್ಟು ಕರ್ಕೊ ಹೋಗ್ಬಿಡೋದು, ನಡ್ನೀರ ಕೈ ಬಿಟ್ಬಿಟ್ರೆ ದೇವ್ರು ಒಳ್ಳೇದು ಮಾಡೋದಲ್ಲ ನಿಮಗೆ? ಒಳ್ಳೇದು ಮಾಡೋದ ಹೇಳು. ತಾತ, ತಪ್ಪಾಯ್ತು ತಾತ. ನಡೀಗ ಒಳಿಕೆ. ತಾತ, ಏನು ಮಾಡೋದೀಗ? ಅಮ್ಮ ನೋಡ್ರೆ ಬೇಡ ಅಂತದಲ್ಲ. ಸುಮ್ಮನೆ ಕೂತ್ಕಲ್ಲ ಮಗ. ಅವಳೇನೋ ಆಡ್ತಾಳೆ ಅಂದ್ಬಿಟ್ಟು ನೀನು ಹಂಗೆ ಆಡಿಲ್ಲ. ಏನು ಮಾಡಕ್ಕೆ ಇಸ್ಕೊಂಡಿಲ್ಲ ಅವಳನ್ನ? ಏನು ಮಾಡಕ್ಕೆ ನೀನು ಇಸ್ಕೊಂಡು ಉಪ್ಪಿನಕಾಯಿ ಹಾಕಿಯಾ? ಬೇಡ ಬೇಡ, ಈಗ ಅವನಾಗ ಅವ್ನು ಬಂದಿರೋ ಸರಿ ಮಗ. ನನ್ನ ಮಾತು ಕೇಳು. ಏನಿದ್ರು ಹೆಣ್ಮಕ್ಳು ಗಂಡ ತೀರ್ಮಾನ ಇರೋದು ಚಂದ. ಏನು ಮಾಡಕ್ಕೆ ಇಸ್ಕೊಂಡು ಇಲ್ಲಿ? ಏನು ಮಾಡಕ್ಕಪ್ಪ? ಈಗ ಕೆಲಸ ಸೇರ್ಕೊಂಡಿನಿ ಅಂತಾನೆ ಅಲ್ವಾ? ನೋಡದ ಯಾವ ಕೆಲಸ ಸೇರ್ಕೊಂಡಿದ್ದಾನಂತ ಹೋಗಿ ಅಲ್ಲಿ ವಿಚಾರಿಸ್ಕೊಂಡು, ಇವನು ಕೆಲಸಕ್ಕೆ ಬರ್ತಾ ಇದ್ದಾನಂತ ಕೇಳೋದು. ಯಾವ ಮನೆ, ಎಲ್ಲಿ ಮಾಡಿದಾನೆ ಮನೆ ಎಲ್ಲ ನೋಡ್ಕೊಂತಾನೆ. ಹೇಗೆ ತುಂಬ ಕಳ್ಸ್ಬಿಟ್ಟವ? ಹಂಗಾರೆ ಏನು ಅಷ್ಟೇ ನಮಗೆ ಪರಿಜ್ಞಾನ ಇಲ್ವಾ? ಹೋಗಿ ನೋಡ್ಕೊ ಬಂದ್ಬಿಟ್ಟು ಹೋಗಿ ಬರೋಗು, ಕರ್ಕೊಂಡೋಗು ಅವನ್ನೇ ಕರ್ಕೊಂಡೋಗಿ ನೋಡ್ಕೊ ಬರೋಗು ಎಲ್ಲೆಲ್ಲಿ ಅಂತ. ಅಷ್ಟಕ್ಕೆ ನಿಮ್ಮ ಅಜ್ಜಿ ಕರೆಸ್ತೀನಿ. ನೋಡದ ಏನಾರೇ ಚೆನ್ನಾಗದೆ ಅಲ್ಲಿ ಎಲ್ಲವ ಅನುಕೂಲವಾಗದೆ ಅಂದರೆ ಕಳ್ಸ್ಕೊಡೋದು, ಇಲ್ಲಾಂದ್ರೆ ಬೇಡ ಅನ್ನೋದು. ಸುಮ್ಮನೆ ಯಾಕೆ ಇದು ಮಾಡೋದು? ಚೆನ್ನಾಗಿ ಅಚ್ಚುಕಟ್ಟಾಗಿ ನೋಡ್ಕೊತೀನಿ ಅಂದರೆ ಯಾಕೆ ಕಳಿಸ್ತಾನೆ ಇರ್ಸ್ಕೊಳ್ಳೋದು? ಏನು ಮಾಡಕ್ಕೆ ಇರ್ಸ್ಕೊಂಡು? ಏನು ಇರ್ಸ್ಕೊಂಡು ಉಪ್ಪಿನಕಾಯಿ ಹಾಕೋದಪ್ಪ? ಮಗಿಗೆ ಈಗಲೇ ತಂದೆ ಪ್ರೀತಿ ಇಲ್ದಂಗೆ ಮಾಡಿಯಾ ಈ ವಯಸ್ಸಿಗೆ? ಹೋಗು ಪಾಪ, ನೋಡದ ಒಂದು ಒಳ್ಳೆ ರೀತಿಲಿ ನೋಡ್ಕೊತೀನಿ ಅಂದ್ರೆ ನೋಡ್ಕೊಂಡೆ ಬಿಡ್ಲಿ. ಅದಕ್ಕೆ ತಲೆಗೆಡ್ಸ್ಕೊಳ್ಳೋದು ಬೇಡ. ಸರಿ ತಾತ, ಆಯಿತು, ನೋಡ್ತೀನಿ ತಾಡು. ಹೋಗಿ ಕೇಳ್ಕೊತೀನಿ. ಅವ್ನು ಕರ್ಕೊಂಡೋಗೋದೇ ಬೇಡ, ಕೇಳ್ಕೊಂಡು ಎಲ್ಲನೂ ಹೋಗಿ ನಾನು ವಿಚಾರಿಸ್ಕೊ ಬರ್ತೀನಿ. ಅಡ್ರೆಸ್ ತಗೊಂಡೋಗಿ ಅಲ್ಲಿ ಏನಂತಾರು ಗೊತ್ತಾಯ್ತದೆ. ಏನಾರೇ ಇಲ್ಲ ಒಳ್ಳೆದಾಗ ಅವನೇ ಅಂದರೆ ಕಳ್ಸೋದು, ಇಲ್ಲ ಇವ್ನು ಗೊತ್ತಿಲ್ಲ ಗಿಲ್ತಾ ಇಲ್ಲ ಗೊತ್ತಾಗೋಯ್ತದಲ್ಲ ಬಂಡವಾಳು. ಅಕ್ಕಪಕ್ಕದಲ್ಲೆಲ್ಲ ಮನೆ ತಾವು ವಿಚಾರಿಸು, ಅವ್ನು ಕೆಲಸ ಮಾಡತ್ತಾವು ವಿಚಾರಿಸು ಮಗ, ಅಲ್ಲೇ ಗೊತ್ತಾಗೋಯ್ತದೆ. ಯಾರು ಒಬ್ರು ಹಾಲನ್ನ ಉಂಡೋರು ಯಾರು ಇರಕ್ಕಿಲ್ಲ ಹೇಳೇ ಹೇಳ್ತಾರೆ. ಗೊತ್ತಾಗ್ತದೆ, ಹೋಗು, ಆಮೇಲೆ ವಿಚಾರ್ಸಕ್ಕಾಯ್ತದೆ. ಹೆಣ್ಮಕ್ಳು ನಾ ಏನು ಮಾಡಕ್ಕೆ ಇಸ್ಕೊಳ್ಳೋದಪ್ಪ? ಯಾಕೆ ಸುಮ್ಮನೆ ಬೇಡ ಹೋಗು. ಅವಳಿಗೊಂದು ಜೀವನ ಯಾಕೆ ಅವಳ ಜೀವನ ಹಾಳು ಮಾಡೋದು? ನಿಮ್ದಾಗ ಇರ್ಸ್ಕೊತೀನಿ ಅಂತ ಅಂದರೆ ಕಳ್ಸ್ಕೊಡೋದು, ಅದಕ್ಕೇನಂತೆ. ಸರಿ ತಾತ, ಆಯಿತು ಬಿಡು. ಹಂಗಾರೆ ಮತ್ತೆ ಇದು ಮಾಡೋಣ, ಹೋಗಿ ವಿಚಾರ್ಸ್ಕೊ ಬರೋಣ. ಹೋಗು ಹೋಗು, ಮೊದಲ ಕೆಲಸ ಮಾಡು, ವಿಚಾರ್ಸ್ಕೊ ಬರೋಕೆ ಹೋಗಿ. ತಾತ, ನಾನು ಹೋಗಿ ಕೇಳ್ಕೊಂಡು ಹೋಗ್ಬಿಟ್ಟು ಬರ್ತೀನಿ. ನೋಡದ ಊಟ ಗೀಟವ ಇಕ್ಕಿಸ್ಕೊಡೋಗು. ಯಾಕೋ ಅಮ್ಮ ಕೋಪಗಳೇ, ಊಟ ಗೀಟ ಇತ್ತಂಗ ಬಿಟ್ಟಾರ ತಗೆ ಹೊಟ್ಟೆ ಹಸಿದು ಏನೋ ಅಷ್ಟೊತ್ತಿಂದನೂ ಈಚಲೆ ಕೂತಿದ್ದಾನಂತೆ. ಓಹೋ, ಹೇಳಕಾಯ್ತು ನಡಿ, ಹೇಳಕಾಯ್ತು ನಡ್ಲ.
ಅಲ್ಲ ಕಣ್ಮವ, ವಾಳಿಕೆ ಕಳ್ಸಿದ್ರಿ ಅವನ್ನ?
ಸುಮ್ಮನಿರ್ ಮಗ, ಇಲ್ಲಿ ಅಕ್ಕಪಕ್ಕದಲ್ಲಿ ಹಾಡ್ಕೊಳಕಿಲ್ವಾ? ಏನೇ ಅಲ್ಲಿ ಅವ್ನು ಒಳಿ ಮೈ ಅನ್ನೋದು ತಪ್ಪೋತದ? ಸುಮ್ಮನಿರು, ಅದೇನು ಕುತ್ಕೊಂಡು ಮಾತಾಡಕಾಯ್ತದೆ.
ಆ ನನ್ನ ಮಗನ್ ಕೊಟ್ಟು ಏನ್ ಮಾತು, ಏನ್ಲ ಮಾತು ಹರಿಸ, ನಿನ್ ಬುದ್ಧಿಲಿಲ್ಲ, ಓಡಿಸ್ಬೇಕು ತಾನೆ ಅವನ್ನ.
ಅಮ್ಮ ನೋಡ, ಸುಮ್ಕಿರು, ವಿಚಾರಿಸ್ತೀನಿ ಏನು ಅಂತ. ಹೋಗ್ಬಿಟ್ಟು ಬರ್ತೀನಿ. ಅಲ್ಲಿ ಕೆಲಸ ಮಾಡತಕ್ಕೂ ಅವ್ನು ಮನೆ ಮಾಡಿರತಕ್ಕೂ.
ಬಿಲ್ಕುಲ್ ಬೇಡ, ಅವ್ನ ಸವಾಸನೇ ಬೇಡ. ಅವ್ನು ಎಷ್ಟು ಎಂಥವನು ಅಂತ ನನಗೆ ಗೊತ್ತು. ನನ್ನ ಮಗಳಾಗಿರೋದಕ್ಕೆ ಇಷ್ಟು ದಿವಸ ಬಾಳಾಳೆ ಅವನ್ ಕುಟೆ.
ಈ ಉಪ್ಪಿನಕಾಯಿ ಹಾಕು ಮನೇಲಿ, ಕಳ್ಸ್ಬೇಡ ಗಂಡ ಮನೆಗೆ. ಏನು ಮಾಡ್ಬೇಕು ಏನು ಬಿಡ್ಬೇಕು ಅಂತ ನಮ್ಗೆ ಗೊತ್ತು. ನೀನು ಬಾಯಿ ಮುಚ್ಕೊಂಡು ಇರೋದ್ ಕಲಿ ನೀನು. ಬರಲ್ಲ ಮಗ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.